ಮೈಲಾಪುರ ರೀ ಕುಂತು ಮಂದಿಗೆ ನನ್ನ ಹೆಸರು ಗೌರಿ ಶಾಂತ ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದೀನಿ ಏ ನಾನು ಕೊಲೆ ಮಾಡಿಲ್ಲ ಕಳುವಂಕರು ಮೊದಲ ಮಾಡಿಲ್ರಿ ಕೆಲಸಕ್ಕಾಗಿ ಊರಿಗೆ ಬಂದೀನಿ ಎರಡ್ ತಾಸ ಹತ್ರ ಕೆಲ್ಸ ಹುಡ್ಕಾಡಕತ್ತಿನಿ ಒಬ್ಬರು ಕೆಲಸ ಕೊಡಕ ತಯಾರಿಲ್ಲ ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಲ ಕುಂತಿದ್ನಿ ಒಬ್ಬ ಹಿರಿಯ ಮನುಷ್ಯ ಬಂದು ತಮ್ಮ ನೀ ಯಾರು ನಿನ್ ಹೆಸರೇ ನೀಂತಿ ಅಂದೈತ್ರಿ ನನಗೊಂದು ಕೆಲಸ ಅದಕ್ಕೆ ಅವ್ರಂದ್ರು ತಮ್ಮ ನಿನ್ಗೆ ಇಲ್ಲಿ ಯಾರು ಕೆಲಸ ಕೊಡಂಗಿಲ್ಲ ನಿನಗೆ ಕೆಲಸ ಕೊಡ್ಬೇಕಾದ್ರ ಶ್ರೀಕಾಂತ್ ಗೌಡ್ರ ಒಬ್ರ ಕೊಡ್ತಾರ ಬರಬ್ಬರಿ ಆಡ ತಾಸ ಆದ್ರೆ ಅವನ್ ಮನಿ ಹುಡ್ಕಾಡಕಿ ಇಲ್ಲ ಅವ್ನ ಅಡ್ರೆಸ್ ಇಲ್ಲ ಇಲ್ಲಿ ಯಾರಿಗಾರ ಕೇಳ್ಬೇಕಂದ್ರೆ ಒಬ್ರು ಹಾಯವಲ್ರು இல்ல வந்திராரு பர இன்ன கேதிரா துப்பாப்பா ಚಲೋ ಬಿರದ ಕೊಟ್ಟೇವ ಓಯ್ ಅಲ್ಲೇನ ನೋಡ್ತೀ ಇಲ್ಲ ನೋಡಿ ಇಲ್ಲ ಇಲ್ಲಿ ನೋಡಾಕ್ ಏನ್ರಿ ಉಳ್ದೈತಿ ಹಳೆ ಉಳ್ಸರಿ ಎಲ್ಲಾ ತೊಳೆದ ಬಾಟ್ಲೆ ಇನ್ನೊಂದ್ ಅರ್ಧ ತಾಸ್ ತಡ್ರಿ ತುಂಬಿ ಕೊಟ್ಟು ಕಳಸ್ತೀನಿ ನಮಸ್ಕಾರ ನಮಸ್ಕಾರ ಏನ್ ಕಮ್ಮಗದಳೋ ಮರ ನೀವು ಇದವ್ರು ಅವರನ್ರಿ ಯಾಕ ಹೆಂಗೆ ಕಾಣಕತ್ತಿ ನಿಮ್ಮ ಕಣ್ಣಾಗೆ ಗೊಂಬೆ ಕಣ್ಣಂಗೆ ಕಾಣಕತ್ತಿ ಅಯ್ಯೋ ನೀವು ಇದಾವ್ರಲ್ಲ ರೀ ಹೌದ್ರಿ ನಮಗೂ ನೀವು ಬೇಕಾಗಿತ್ತು ರೀ ಯಾಕೆ ಒಂದು ಒಂದು ಅಡ್ರೆಸ್ ಬೇಕಾಗಿತ್ತು ರೀ ಅಡ್ರೆಸ್ ಕೇಳಿ ಬೇಕಾಗಿತ್ತು ನಮಗೆ ಅವ್ನ ನೋ ರೀ ಅಡಿ ನೀನು ನೋಡಿನ ಹೊಡ್ತಕ್ಕ ಅವ್ನ ಹೆಸ್ರು ಮರ್ತು ಬಿಟ್ನಿ ಹಾ ಈ ಶ್ರೀಕಾಂತ್ ಕೊಡ್ರಿ ನಮಗೆ ಪರಿಚಯ ಅದಾರ ಶ್ರೀಕಾಂತ ಇದ್ದ ನೋಡ್ರಿ ಅಯ್ಯಯ್ಯೋ ಅವಲ್ಲ ನೆನ್ಸಂಗ ಮಾಡ್ಯನ್ರಿ ಆ ಗೌಡಪ್ಪಗೆ ಏನಿಲ್ಲ ಅಂದ್ರ ಎಪ್ಪತ್ತರಿಂದ ಎಪ್ಪತ್ತೈದಿರ್ಬೇಕು ಇದು ನೋಡ್ರಿ ಈಗ ತುಂಬಿ ತುಳಿಕಾಡಕೈತಿ ಇಂತ ಸುಂದರವಾದ ಹುಡುಗಿನ್ ಆ ಮುದುಕ ಅಂದ್ರೆ ಎಟ್ಟರ ತಿಂಡಿರ್ಬೇಕು ನಮಸ್ಕಾರ ನಮಸ್ಕಾರ ನಾಲ್ಕನೇ ನಂಬರ್ ಹಿಟ್ಟಾಗಿರ್ತಾ ಇಡ್ಲಿ ಹಳೆಯಾಗಿರ್ತಾ ನಾಲ್ಕನೇ ಹೇಳಿದ ಊರು ಗೌಡ್ಶ್ಯಾನಿಗೆ ಕೆಲಸ ಬಾಳ್ ಬಡುವಾದಿನ್ರಿ ಕೆಳಗೆ ಪಾಯ ಎಲ್ಲಾ ಮ್ಯಾಗ ತಗಡಿಲ್ಲ ನಿಮಗ ಹುನ್ರಿ ನನಗೆ ಏನೋ ಡೌಟ್ ಬಿಡ್ರಿ ನಿಮ್ಮನ್ನ ನೋಡಿದ್ರೆ ಬಾಳ್ ಬಡುವಾದಿ ಕೆಲಸ ಮಾಡ್ತೀರಿ ಏನು ಕೆಲಸ ಮಾಡ್ತೀರಾ ನನ್ನ ಮುಂದೆ ಹೆಡ್್ರಲ್ಲ ಒಂದ ತೋರಿಸ್ರಿ ನೀವು ಯಾರನ್ನ ಬರೆ ಕೆಲಸ ತೋರಿಸ್ರಿ ಕೆಲಸನ ಅವನು ದಂಡಿಗೆ ಹಚ್ಚಲಿಕ್ಕೆ ಅಂದ್ರೆ ಕೇಳ್ರಿ ಆ ಒಟ್ಟ ಏನಪ್ಪ ದಂಡಿ ಹಚ್ಚ ಮುಂಡ ಮುಚ್ಚ ಹೈಕೋ ತರ ಗಂಗಾ ಮಾಡ್ತಿದ್ರು ಅಂದಲ್ಲ ಶ್ರದ್ಧೆಯಿಂದ ಮಾಡ್ತೀನ್ರಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರಿ ಹುನ್ರಿ ಹೌದು ನಿಮಗ ಗಾಡಿ ಹೊಡ್ಯಾಕ ಬರುತ್ತಾನ ಗಾಡಿ ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ ಎಷ್ಟು ಗಾಡಿ ಹೊಡೆದ್ರಿ ಅಂತ ಕೇಳ್ರಿ ಅದು ಕೂತ್ರ ಐತಿ ತೋರ್ಸ್ರಿ ನೀವು ಗಾಡಿ ನಾವನ ಕ್ಲಚ್ ಮ್ಯಾಕ್ ಕಾಲ್ ಇಟ್ಟು ಗೇರ್ ಮ್ಯಾಗ ಇಟ್ಟು ಹೊಡ್ತಾ ಹಿಡ್ದು ಹೊಡ್ದಂದ್ರ ಗೋವಾ ಬೀಚ್ ನಾಗ ಇರ್ಬೇಕು ಇಲ್ಲ ಪೋಲ್ ಸ್ಟೇಷನ್ ನಾಗ ಇರ್ಬೇಕು ಊರಿಗೆ ಕಾಲ್ ಇಟ್ಟುಕೊಂಡು ನಮ್ಗೆ ಗಾಡಿ ಸ್ಟೇಷನ್ ಕಳ್ಸೋದೇ ಅಂದ್ರ ಒಂದು ಐತ್ರಿ ಏನೈತಿ ಅಲ್ಲಿ ಹೋಗಾಕಿಂತ ಮುಂಚೆ ಅವ್ರ ಸೊಲ್ಯಾಗ ಐದು ಸಾವಿರ ರೂಪಾಯಿ ತಗದ ಇಟ್ಟಿರ್ತೀವಿ ರೀ ಚಲೋ ಇಟ್ಟಿರಪ್ಪ ಹೌದು ನಿಮ್ಗೆ ಹೊಲ್ದಾಗ ನೀರು ಬರುತ್ತೆ ಭಾಳ ಸ್ಟ್ರಿಂಗಲ್ ನನಗೆ ಅದು ಬರುತ್ತೆ ಇದು ಬರುತ್ತೆ ಎಟ್ಟು ಎಕ್ರೆ ಐತಿ ಅದು ಐವತ್ತು ಎಕ್ರೆ ಮ್ಯಾಲ ಐತದು ಜುಜುಬಿ ನಿಮ್ಗೆ ಐವತ್ತು ಎಕ್ರೆ ಜುಜುಬಿ ಬರ್ರಿ ಐವತ್ತು ಎಕ್ರೆ

ನಾವು ಹಂಗಲ್ಲ ಹೊಲ ನೋಡ್ತೀವಿ ಕಲ್ಲು ಎಷ್ಟು ಅದಾವು ಮಣ್ಣು ಎಷ್ಟು ಐತಿ ಆಮೇಲೆ ಒಡ್ಡ ನೋಡ್ತೀವಿ ಆ ಒಡ್ಡು ನಿಮ್ಯಾಗ ನಮ್ದು ಸಲ್ಕಿ ಡಿಪೆಂಡ್ ಆಗಿರ್ತೈತಿ ನೀವು ನೋಡಿದ್ರೆ ಗೊತ್ತಾಗತ್ತ್ರಿ ನಿಮ್ಮ ಪೈಪರ್ ಹಂಗಿರಣ್ಣ ನೀವು ನೀರು ಯಾವೇ ನಿಮ್ಮನ್ನೇ ಜಿಗಿಸ್ತೀರ ಇದು ಆರ್ ಸಿ ಬುಕ್ ನಮ್ಮ ಹೆಸ್ರಲ್ಲೇ ಆಗತ್ತೆ ಇದು ಆನನ ನೀರ್ಲಿ ಅಂದಂಗ ನಿಮ್ಮದು ಹೆಸರು ಗೊತ್ತಾಗ್ಲಿಲ್ಲ

ನನ್ನ ಮೂಗ ಮೇಲೆ ಹಾಕ್ರಿ ನಿಮ್ಮ ಕಣ್ಣ ಹಂಗೈತ್ರಿ ಅದು ಮಣ್ಣ ನಿಮ್ ಹೆಸರು ಏನ್ರಿ ಮತ್ತ ನಂದು ಅಲ್ಲೇ ಬಾಜೂನ ಐತಿ ನೀವ್ ಗಣತನ ಕುಡಿಕೇಳಿದ್ರೆ ಸಿಗಂಗಿಲ್ಲ ನಿಮ್ಮ ನಿಮ್ ಹೆಸರಿನ ಬಾಜೂನ ನನ್ನ ಹೆಸರು ಐತಿ ಈಗ ನಿಮ್ಮ ಹೆಸರು ಏನ ಗೌರಿ ನನ್ನ ಹೆಸರು ಈಶಾ ಗೌರಿ ಪ್ಲಸ್ ಈಶಾ ನಂದೆಂತ ಕರ್ಮ ನೋಡ್ರಿ ನನ್ನ ಹೆಸರು ಕೇಳಕ್ ಅಲ್ಲಿಂದ ಇಲ್ಲಿ ಮಟ್ಟ ಬಂದಾರ ಗೌಡಪ್ಪನ ಮನೆ ಕೆಲಸ ಕೊಡ್ಸ್ತೀರ ಯಾಕೆ ಚಿಂತೆ ಮಾಡ್ತೀರಿ ನಿಮಗೇನ್ರಿ ಒಟ್ಟ ಕೆಲಸ ಬೇಕ್ರಿ ಕೆಲಸ ಸಿಕ್ತ ಅನ್ಕೋರಿ ಹೌದ್ರ ಒಂದ್ ವೇಳೆ ಗೌಡಪ್ಪನಾಗ ನೀವ್ ಕೊಡ್ಸಿದ್ರಿ ಆತಂದ್ರ ನೀವೇ ನನ್ನ ಭಾಗದ ದೇವತೆ ಊರಿ ತಕ್ಷಣ ದೇವತೆ ನಿಂತಾಳ ಬಾದಾಮಿ

Yeah.

நான் எந்த முசுலிட்டு பக்கப்பார்ல பிட்டினி ஆஹ் ஹக்கி மாணவன் ஹக்கி மாணவன் ஹக்கி மாணவன் ಇದು ಅಂತ ಹೋತು ಮತ್ತೆ ಒಂದು ಯಾವ್ದು ಆಸೆ ಆಗ್ತದಲ್ಲ ಬರ್ಲಿ ಬರ್ಲಿ